Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ಶಿಕ್ಷಕರ ಹುದ್ದೆಯ ಮೇಲೆ, ಅಂದ್ರೆ ಈಗ ಬರ್ತಕ್ಕಂತಹ ಕಾಲ್ಫಾರ್ಮ್ಗಳು ಏನಿದಾವಲ್ವಾ, ಈ ಎಲ್ಲಾ ಕಾಲ್ಫಾರ್ಮ್ಗಳ ಮೇಲೆ ಜಾತಿ ಗಣತಿ ವರದಿ ಹಾಗೂ ಒಳ ಮೀಸಲಾತಿ ಆಯೋಗದಿಂದಾಗಿ ಯಾವ ರೀತಿಯಾದಂತಹ ಪರಿಣಾಮ ಬೀರುತ್ತೆ ಅನ್ನೋದನ್ನ ಒಂದ್ ಸ್ವಲ್ಪ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ನಿಮಗೆ 2015ರ ಜಾತಿಯ ಗಣತಿಯನ್ನ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳೋದಾದ್ರೆ, ಯಾಕೆ ಈ ವಿಷಯವನ್ನ ನಾ ಇವತ್ತು ಆಯ್ಕೆ ಮಾಡ್ಕೊಂಡೆ ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ಜಾತಿ ಗಣತಿ ವರದಿಯನ್ನ ಆಲ್ರೆಡಿ ಕ್ಯಾಬಿನೆಟ್ ಅಲ್ಲಿ ಮಂಡನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಇದು ಜಾರಿಗೆ ಏನಾದ್ರು ಬಂತಂದ್ರ ಮೀಸಲಾತಿಯಲ್ಲೂ ಕೂಡ ಒಂದಷ್ಟು ವೇರಿಯೇಷನ್ ಆಗುವಂತಹ ಸಾಧ್ಯತೆ ಐತಿ. ಯಾಕಂತ ಹೇಳಿದ್ರೆ, ಈ ಜಾತಿ ಗಣತಿ ವರದಿ ಏನ್ ಶಿಫಾರಸ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಮೀಸಲಾತಿಯಲ್ಲಿ ಒಂದಷ್ಟು ಹೆಚ್ಚಿಗೆ ಮಾಡ್ಬೇಕು ಅಂತ ಹೇಳಿ ಆಲ್ರೆಡಿ ಶಿಫಾರಸ್ ಮಾಡೈತಿ. ಸೊ ಅದ್ರ ಪ್ರಕಾರ ಅದೇನು ಜಾರಿಗೆ ಬಂತು ಅಂದ್ರ ಮೀಸಲಾತಿ ಮತ್ತೆ ವೇರಿಯೇಷನ್ ಆಗುವಂತಹ ಸಾಧ್ಯತೆ ಐತಿ. ಇದು ಅಷ್ಟ ಅಲ್ದನ ಮತ್ತು ಒಳ ಮೀಸಲಾತಿ ಆಯೋಗವೂ ಕೂಡ ಇಲ್ಲಿ ರಚನೆ ಆಗಿತ್ತು. ಯಾವಾಗ? 25-11-2024ಕ್ಕ ಒಳ ಮೀಸಲಾತಿ ಆಯೋಗವನ್ನು ಕೂಡ ರಚನೆ ಮಾಡಿ SC ST ಸಮುದಾಯ, ಅದ್ರಾಗ ಮುಖ್ಯವಾಗಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂತಹ ಉಪ ಸಮುದಾಯಗಳಿಗೆ ಮೀಸಲಾತಿಯನ್ನ ಒದಗಿಸುವ ಉದ್ದೇಶದಿಂದಾಗಿ ಈ ಒಳ ಮೀಸಲಾತಿ ಆಯೋಗವನ್ನು ಕೂಡ ರಚನೆ ಮಾಡ್ಯಾರ. ಇವೆರಡರಿಂದನೂ ಈಗ ಬರ್ತಕ್ಕಂತಹ ಹುದ್ದೆಗಳ ಮೇಲೆ ಒಂದಷ್ಟು ಪರಿಣಾಮಗಳು ಬೀರೇ ಬೀರ್ತತಿ, ಒಂದಷ್ಟು ಡಿಲೇ ಆಗೇ ಆಕ್ಕವು. ಕಾಲ್ಫಾರ್ಮ್ ಆಗುದು ಒಂದ್ ಸ್ವಲ್ಪ ಡಿಲೇ ಆಗುದು ಖಂಡಿತ. So ಅದಕ್ಕೋಸ್ಕರನ ಒಂದಷ್ಟು ಮಾಹಿತಿ ಯಾವ ರೀತಿಯಾದಂತಹ ಪರಿಣಾಮ ಬೀರ್ತದೆ ಅನ್ನೋದನ್ನ ನೋಡ್ಬೇಕಲ್ಲ, ಅದಕ್ಕೋಸ್ಕರನ ಒಂದಷ್ಟು ಮಾಹಿತಿಯನ್ನ ನಾನು ನಿಮ್ಗೆ ಒದಗಿಸ್ತಾ ಹೋಗ್ತೇನೆ. 2015ರಲ್ಲಿ ಜಾತಿ ಗಣತಿಯ ವರದಿ ಅಥವಾ ಆಯೋಗವನ್ನ ರಚನೆ ಮಾಡ್ತು ಅಂದಿನ ಸರ್ಕಾರ. 2015ರಲ್ಲಿ ಒಂದು ಆಯೋಗವನ್ನ ರಚನೆ ಮಾಡಿ ಅದಕ್ಕೆ ಅಧ್ಯಕ್ಷರನ್ನಾಗಿ ಶ್ರೀ ಎಚ್ ಕಾಂತರಾಜು ಅವರನ್ನ ಆಯ್ಕೆ ಮಾಡ್ತತಿ. ಇವರ ಅಧ್ಯಕ್ಷತೆಯಲ್ಲಿ ಜಾತಿ ವರದಿಯನ್ನ ಶಿಫಾರಸ್ ಮಾಡ್ಬೇಕು ಅಂತ ಹೇಳಿ ಒಂದು ಕಾರ್ಯವನ್ನ ಕೊಡ್ತತಿ. ಎಲ್ಲವೂ ಕರೆಕ್ಟ್ ಆಗಿ ನಡೆದಿತ್ತು ಅಂದ್ರ 2016ಕ್ಕನ ಜಾತಿ ಗಣತಿ ವರದಿ ಜಾರಿಗೆ ಬರ್ಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಒಂದಷ್ಟು ಕಾರಣಗಳಿಂದಾಗಿ ಅದು ಡಿಲೇ ಆಗ್ತಾ ಬಂತು. ಎಲ್ಲಿವರೆಗೂ ಡಿಲೇ ಆಗ್ತಾ ಬಂತು ಅಂತ ಹೇಳಿದ್ರ 2025ರವರೆಗೂ ಡಿಲೇ ಆಗ್ತಾ ಬಂತು. ಉಳಿದ ಯಾವ ಸರ್ಕಾರಗಳು ಇದನ್ನ ಜಾರಿಗೆ ತರಕ ಪ್ರಯತ್ನ ಪಡ್ಲಿಲ್ಲ. ಬಟ್ ಈಗ ಅದನ್ನ ಜಾರಿಗೆ ತಗೊಂಡ್ಬರ್ತೇವೆ ಅಂತ ಹೇಳಿ ಎಲ್ಲವೂ ಕೂಡ ಚರ್ಚೆ ನಡೀತಾ ಇದೆ. ಸೊ ಈಗ ಈ ವರದಿಯ ಪ್ರಕಾರ ಯಾವ್ಯಾವ ಸಮುದಾಯ ಎಷ್ಟೆಷ್ಟಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಕೂಡ ಬರ್ತಾ ಇದೆ. ಅದರ ಸೋರಿಕೆ ಆದಂತಹ ಮಾಹಿತಿ ಆಗಿರೋದ್ರಿಂದ ಅವರೇನು ಇನ್ನೂ ಅಧಿಕೃತವಾಗಿ ಪ್ರಕಟಣೆ ಮಾಡಿಲ್ಲ. ಬಟ್ ಒಂದಷ್ಟು ಸೋರಿಕೆ ಮಾಹಿತಿ ಏನಾಗಿದೆ, ಸೋರಿಕೆ ಆಗಿದೆ. ಅದರ ಆಧಾರದ ಮೇಲೆ SC ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಪರಿಶಿಷ್ಟ ಜಾತಿಯ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು ಜನಸಂಖ್ಯೆ ಈ ಜಾತಿ ಗಣತಿಯ ಆಧಾರದ ಮೇಲೆ ನಾವು ಮಾತಾಡ್ತಾ ಇರೋದು. ಒಟ್ಟು ಜನಸಂಖ್ಯೆ ಎಷ್ಟಿದೆ? 1.08 ಕ್ರೋರ್, ಅಂದ್ರೆ 1.08 ಕೋಟಿ ಜನಸಂಖ್ಯೆ ಪರಿಶಿಷ್ಟ ಜಾತಿಯವರಾದ್ರ, ಪರಿಶಿಷ್ಟ ಪಂಗಡದ ಉಳ್ಕಾದ ಎಲ್ಲಾ ಸಮುದಾಯದ ಅಂಕಿಅಂಶವೂ ಕೂಡ ಸೋರಿಕೆ ಆಗಿದೆ. ಬಟ್ ನಾನು ಅದನ್ನು ಅಷ್ಟು ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ ಅನ್ನೋದನ್ನ ಹೇಳ್ತೇನೆ. STಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟ ಹಾಗೆ 40.45 ಜನಸಂಖ್ಯೆ ಐತಿ. ಯಾವುದ್ರ ಪ್ರಕಾರ? 2015ರ ಜಾತಿ ಗಣತಿಯ ಪ್ರಕಾರ.
ಸರ್, SC ಬಗ್ಗೆ ಅಷ್ಟೇ ಯಾಕೆ ತಗೊಂಡ್ರಿ ಅಂತ ಕೇಳೋದಾದ್ರೆ ನನ್ನ ಮೇನ್ ಟಾರ್ಗೆಟ್ ಇಲ್ಲ ಐತಿ ನೋಡ್ರಿ. ಒಳ ಮೀಸಲಾತಿ ಆಯೋಗವ ರಚನೆ ಮಾಡ್ಯಾರ. ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂತಹ ಉಪ ಸಮುದಾಯಗಳಿಗೆ ಮೀಸಲಾತಿಯನ್ನ ಕಲ್ಪಿಸಬೇಕು ಅಂತ ಹೇಳಿ ಈ ಆಯೋಗವನ್ನ ರಚನೆ ಮಾಡ್ಯಾರ. ಸೊ ಈ ಗಣತಿ, ಜಾತಿ ಗಣತಿಯೂ ಕೂಡ ಮೀಸಲಾತಿಯಲ್ಲಿ ಹೆಚ್ಚಳ ಮಾಡಬೇಕು ಅಂತ ಹೇಳ್ತಾ ಇದೆ. ಒಳ ಮೀಸಲಾತಿ ಆಯೋಗವೂ ಕೂಡ ಮೀಸಲಾತಿಯನ್ನ ಉಪಜಾತಿಗಳಿಗೆ, ಅಂದ್ರೆ ಇದರಲ್ಲಿ ಬರ್ತಕ್ಕಂತಹ ಉಪ ಸಮುದಾಯಗಳಿಗೂ ಕೂಡ ಸರಿಯಾಗಿ ಹಂಚಿಕೆ ಮಾಡಬೇಕು ಅಂತ ಹೇಳ್ತಾ ಇದೆ. ಇವೆರಡರಿಂದಾಗಿ ಇಲ್ಲಿ ಬರ್ತಕ್ಕಂತಹ ಕಾಲ್ಫಾರ್ಮ್ಗಳು, ಇದೊಂದ ಅಂತಲ್ಲ, ಎಲ್ಲಾ ಕಾಲ್ಫಾರ್ಮ್ಗಳ ಮೇಲೂ ಕೂಡ ಒಂದು ಪರಿಣಾಮ ಬೀರೇ ಬೀರತ್ತೆ. ಸೊ ಅದಕ್ಕೋಸ್ಕರ ನಾನು ಇದನ್ನ ಹೇಳ್ತಾ ಇರೋದು. ಇನ್ನ ಮೀಸಲಾತಿ ಹೆಚ್ಚಳಕ್ಕೆ ಏನ್ ಮಾಡ್ತಾ ಇದೆ? ಶಿಫಾರಸ್ ಮಾಡ್ತಾ ಇದೆ. ಯಾವುದು? ಈ ಜಾತಿ ಗಣತಿ ಅನ್ನೋದು ಮೀಸಲಾತಿಯೇ ಹೆಚ್ಚಳಕ್ಕ ಶಿಫಾರಸ್ ಮಾಡ್ತಾ ಇದೆ. ಬಟ್ ಸದ್ಯಕ್ಕಿರುವಂತಹ ಮೀಸಲಾತಿಯ ಬಗ್ಗೆ ನೋಡೋದಾದ್ರೆ ಕರ್ನಾಟಕದಲ್ಲಿ 66% ಮೀಸಲಾತಿ ಜಾರಿಯಲ್ಲಿದೆ. ಈ ಎಲ್ಲಾ ನಾವೇನ SC, ST, OBC ಅಂತ ಕರಿತೀವಿ, ಅದೆಲ್ಲವನ್ನ ತಗೊಂಡ್ರ 66% ಮೀಸಲಾತಿ ಸದ್ಯಕ್ಕೆ ಜಾರಿ ಐತಿ. ಬಟ್ ಈ ಜಾತಿ ಗಣತಿ ಏನ್ ಮಾಡ್ತಾ ಇದೆ, ಎಷ್ಟಕ್ಕೆ ಅದನ್ನ ಹೆಚ್ಚಿಸಬೇಕು ಅಂತ ಹೇಳ್ತಾ ಇದೆ? 85%ಗೆ ಅದನ್ನ ಏನ್ ಮಾಡ್ಬೇಕು, ಹೆಚ್ಚಳ ಮಾಡಬೇಕು ಅಂತ ಹೇಳಿ ವರದಿ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಏನಾರ ಅಷ್ಟಕ್ಕೆ ಹೆಚ್ಚಿಗೆ ಆತಂದ್ರೆ GM category ಅವ್ರದ್ದು ಸ್ವಲ್ಪ ವಿಚಾರ ಮಾಡ್ರಿ ನೀವು, ನಾನು ಅದ್ರ ಬಗ್ಗೆ ಮಾತನಾಡೋದಿಲ್ಲ, ವಿಚಾರ ಮಾಡ್ರಿ. ಸೊ 85% ವರೆಗೂ ನೀವು ಮೀಸಲಾತಿ ಹೆಚ್ಚಿಗೆ ಮಾಡ್ರಿ ಅಂತ ಹೇಳಿ ಶಿಫಾರಸ್ ಮಾಡಿರುವಂತದ್ದು. ಈಗ ನಾ ಏನ್ ಹೇಳಿದ್ನಲ್ಲ SC, ST, OBC ಅಂತ ಹೇಳಿ, ಅಲ್ಲಿ ಸದ್ಯಕ್ಕಿರುವಂತಹ ಮೀಸಲಾತಿಯ ಬಗ್ಗೆ ಮಾತನಾಡೋದಾದ್ರೆ SC ಸಮುದಾಯಕ್ಕೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಐತಿ? 24.1% ಮೀಸಲಾತಿ ಸದ್ಯಕ್ಕೈತಿ. STಗೆ ಸಂಬಂಧಪಟ್ಟಾಗೆ 9.95% ಏನೈತಿ ಮೀಸಲಾತಿ ಸದ್ಯದಲ್ಲಿ ಜಾರಿಯಲ್ಲಿರುವಂತದ್ದು. ಇನ್ನ OBC ಬಗ್ಗೆ ಮಾತನಾಡೋದಾದ್ರೆ OBCಗೆ ಸಂಬಂಧಪಟ್ಟಾಗೆ 32% ಮೀಸಲಾತಿ ಜಾರಿ ಐತಿ. ಈ OBC ಅಂತ ಹೇಳಿದ್ರೆ ಎಲ್ಲಾರು ಬರ್ತಾರೆ ಅದ್ರೊಳಗೆ, 2A, 2B, 3A, 3B ಈ ರೀತಿಯಾದಂತಹ ಎಲ್ಲಾ ಸಮುದಾಯಗಳದ್ರೊಳಗ ಬರ್ತಾವು. ಅಂತಹ OBCಗೆ 32% ಸದ್ಯಕ್ಕೆ ಮೀಸಲಾತಿ ಐತಿ. ಸೊ ಟೋಟಲ್ ಮಾಡಿದಾಗ ಅದ್ರ ಸ್ವಲ್ಪ EWS add ಮಾಡ್ತಾರ. ಆಡ್ ಮಾಡಿದ್ರೆ ಒಂದು 66% ಸದ್ಯಕ್ಕಿರುವಂತಹ ಮೀಸಲಾತಿ. ಬಟ್ ಜಾತಿ ಗಣತಿ 85%ಗೆ ಅದನ್ನ ಏನ್ ಮಾಡ್ಬೇಕಂತ ಹೇಳ್ತಾ ಇದೆ, ಹೆಚ್ಚಿಗೆ ಮಾಡ್ಬೇಕು ಅಂತ ಹೇಳ್ತಾ ಇದೆ. ಈ ಒಳ ಮೀಸಲಾತಿ ಆಯೋಗವೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗ ಮೀಸಲಾತಿಯನ್ನ ಕಲ್ಪಿಸ್ಬೇಕು, ಉಪಜಾತಿಗಳಲ್ಲಿ ಇದರಲ್ಲಿ ಬರ್ತಕ್ಕಂತಹ ಉಪಜಾತಿಗಳಿಗೂ ಕೂಡ ಮೀಸಲಾತಿಯನ್ನ ಕಲ್ಪಿಸ್ಬೇಕು ಅಂತ ಹೇಳ್ತಾ ಇರೋದ್ರಿಂದ ಇವೆರಡು ದೊಡ್ಡ ಹೆಡ್ಡೇಕ್ ಆಗುವಂತಹ ಸಾಧ್ಯತೆ ಐತಿ. ಇದೇನಾರ ಜಾರಿಗೆ ಬಂತು, ಸೊ ಇದು ದೊಡ್ಡ ಹೆಡ್ಡೇಕ್ ಆಗುವಂತಹ ಸಾಧ್ಯತೆ ಐತಿ. ಸಾಧ್ಯತೆ ಎದ್ರ ಮೇಲೆ ಪರಿಣಾಮ ಬೀರ್ತತಿ? ಈ ಹುದ್ದೆಗಳ ಮೇಲೆ ಪರಿಣಾಮವನ್ನ ಬೀರ್ತತಿ. ನಾನು ಬರೀ ಇದಷ್ಟೇ ಅಲ್ಲ, ಎಲ್ಲಾ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂತಹ ಹುದ್ದೆಗಳಿಗೆ ಕಾಲ್ಫಾರ್ ಮಾಡ್ಬೇಕಂತ ಏನ್ ರೆಡಿ ಮಾಡ್ಕೊಂಡಾರ ಆ ಎಲ್ಲಾ ಹುದ್ದೆಗಳ ಮೇಲೂ ಕೂಡ ಇದು ಕೆಟ್ಟ ಪರಿಣಾಮವನ್ನ ಬೀರುವಂತಹ ಸಾಧ್ಯತೆ ಐತಿ. ಕೆಟ್ಟ ಪರಿಣಾಮ ಅನ್ನೋದಕ್ಕಿಂತ ಒಂದಷ್ಟು ಪರಿಣಾಮವನ್ನ ಬೀರೇ ಬೀರ್ತತಿ. ಸೊ ಇಷ್ಟೆಲ್ಲ ಇದ್ದಾಗ್ಲೂ ಕೂಡ ಸದ್ಯಕ್ಕಿರುವಂತದ್ದು 66%, ಹೆಚ್ಚಿಗೆ ಮಾಡ್ಬೇಕಂತ ಹೇಳ್ತಾ ಇರೋದು 85% ಅಂತ ಹೇಳ್ತಾ ಇದ್ದಾರೆ. ಬಟ್ ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾ ಇದೆ, ಮೀಸಲಾತಿ ಪ್ರಮಾಣ ಯಾವುದೇ ಕಾರಣಕ್ಕೂ 50% ಅನ್ನ ಏನಾಗಂಗಿಲ್ಲ, ದಾಟುದಿಲ್ಲ ಅಂತ, ದಾಟಬಾರದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನ ಮಾಡಿರುವಂತದ್ದು. ಬಟ್ 50% ದಾಟಬಾರ್ದು ಅಂತ ಹೇಳ್ತಾ ಇದ್ರಿ, ಆಲ್ರೆಡಿ 66% ದಾಟೈತಲ್ಲ ಅಂತ ಹೇಳಿದ್ರೆ ಅದು ಒಂದಷ್ಟು ರೀಸನ್ಗಳನ್ನ ಕೊಟ್ಟು, ಏನು ಹಿಂದುಳಿದ ಆಯೋಗಗಳಿರ್ತಾವಲ್ಲ ಅವು ಒಂದಷ್ಟು ರೀಸನ್ಗಳನ್ನ ಕೊಟ್ಟು ಇದನ್ನ ಜಾರಿಗೆ ತಂದಿರುವಂತದ್ದು. ಸೊ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಈಗ 85% ಜಾರಿಗೆ ಬರ್ತದೋ ಇಲ್ಲೋ ಅದನ್ನು ನಾನು ಮಾತಾಡಕ್ ಹೋಗಲ್ಲ. ಬರೀ ಅದೇನು ಶಿಫಾರಸು ಮಾಡಿರುವಂತದ್ದು, ಅದು ಜಾರಿಗೆ ಬರ್ತದಂತ ನಾ ಹೇಳ್ತಾ ಇಲ್ಲ. ಶಿಫಾರಸು ಮಾಡಿರೋದು 85%. ಸೊ ಇದನ್ನ ದಾಟಬಾರ್ದಂತಿದ್ರು ಕೂಡ ಅಷ್ಟು ದಾಟ್ಯಾರ. ಮತ್ ಮುಂದೆ ಏನಾರ ಅದ್ರಾಗ ಜಾರಿಗೆ ಬಂದು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು ಅಂತ ಹೇಳಿದ್ರ ಇದಕ್ಕೆ ತುಂಬಾ ವಿರುದ್ಧವಾಗಿ ನಡ್ಕೊಂಡಂತಹ ರೀತಿ ಆಗತ್ತೆ. ಸೊ ಇದೆಲ್ಲವೂ ಕೂಡ ನಾವು ಜಾತಿ ಆಧಾರದ ಮೇಲೆ ಮೀಸಲಾತಿಯನ್ನ ಒದಗಿಸ್ಕೊಂತ ಹೋದ್ವಿ ಅಂದ್ರೆ GM ಕೆಟಗರಿಯಲ್ಲಿ ಬರ್ತಕ್ಕಂತಹ ಅಭ್ಯರ್ಥಿಗಳನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಅಂತವರಿಗೆ ತುಂಬಾ ಕಡಿಮೆ ಆದಂತಹ ಪರ್ಸೆಂಟೇಜ್ ಸಿಗುವ ಸಾಧ್ಯತೆ ಇರೋದ್ರಿಂದ ಇದು ಎಷ್ಟರ ಮಟ್ಟಿಗೆ ಜಾರಿ ಆಕತಿ, ಎಷ್ಟರ ಮಟ್ಟಿಗೆ ಜಾರಿ ಆಗುದಿಲ್ಲ ಅನ್ನೋದನ್ನ ಕಾದ್ ನೋಡ್ಬೇಕು. ಇನ್ನ ಸದ್ಯಕ್ಕ ಕಲ್ಯಾಣ ಕರ್ನಾಟಕ ಅಂದ್ರೆ HK ವಿಭಾಗದಲ್ಲಿ ಶಿಕ್ಷಕರ ಹುದ್ದೆ PST ಅನ್ನ ಇನ್ಕ್ಲೂಡಿಂಗ್ ಮಾಡಿಕೊಂಡು 5267 ಹುದ್ದೆಗಳು ಖಾಲಿ ಇರುವಂತದ್ದು. ಎಲ್ಲವೂ ಕೂಡ ರೆಡಿಯಾಗಿ ಕಾಲ್ಫಾರ್ಮ್ಗೆ ನಿಂತಿರುವಂತಹ ಹುದ್ದೆಗಳಿವು. ಅದರ ಜೊತೆಗೆ ನಾನ್ HKದಲ್ಲೂ ಕೂಡ ಅಂದ್ರೆ ಇತರ ಭಾಗ ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲಾ ಜಿಲ್ಲೆಗಳಿಗೂ ಕೂಡ 5,000 ಹುದ್ದೆಗಳನ್ನ ಕಾಲ್ ಮಾಡಾಕ ಆರ್ಥಿಕ ಇಲಾಖೆಯಿಂದ ಅನುಮೋದನೆಯೂ ಕೂಡ ಸಿಕ್ಕಿರುವುದು. ಇನ್ನ ಏಡೆಡ್ ಸ್ಕೂಲಲ್ಲೂ ಕೂಡ 6,000 ಹುದ್ದೆಗಳು ತುಂಬ್ಕೋಬೇಕು ಅಂತ ಹೇಳಿ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಕೂಡ ಸಿಕ್ಕಿದೆ. ಇದು ಯಾವುದು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ಸ್ವಲ್ಪ ಡಿಲೇ ಆಗಿರುವಂತದ್ದು. ಸೊ ಇಷ್ಟೆಲ್ಲಾ ಹುದ್ದೆಗಳು ಶಿಕ್ಷಕರ ಹುದ್ದೆಗೆ ಸಂಬಂಧಪಟ್ಟಂಗಾದ್ರೆ ಇನ್ನೂ ಅನೇಕ ಇಲಾಖೆಯ ಅನೇಕ ಹುದ್ದೆಗಳು ಕೂಡ ಕಾಲ್ಫಾರ್ಮಿಗೆ ರೆಡಿ ಆಗಿರುವಂತದ್ದು. FDA, SDA, ಅದರ ಜೊತೆಗೆ ಲೆಕ್ಚರರ್ ಪೋಸ್ಟ್ಗಳಿದಾವೆ. ಎಲ್ಲಾ ಪೋಸ್ಟ್ಗಳು ಕಾಲ್ಫಾರ್ಮ್ಗೆ ಒಂದಷ್ಟು ರೆಡಿ ಆಗಿದ್ರು ಕೂಡ ಈ ಎರಡು ಆಯೋಗದಿಂದ ಅಥವಾ ವರದಿಯಿಂದಾಗಿ ಒಂದಷ್ಟು ಡಿಲೇ ಆಗ್ತಾ ಇರೋದಂತೂ ಸತ್ಯ. ಆದಷ್ಟು ಬೇಗ ಈ ಎರಡು ಕ್ಲಾರಿಫೈ ಆಗಲಿ, ಆದಷ್ಟು ಬೇಗ ಈ ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗಲಿ ಅಂತ ನಾವು ಕೂಡ ಆಶಿಸ್ತಾ ಇದ್ದೀವಿ. ಇದೇ ರೀತಿ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.